The Kolar Times Kannada ನ್ಯೂಸ್ಗೆ ಸ್ವಾಗತ. ನೇಪಾಳದಲ್ಲಿ ಸಿಲುಕಿರುವ ಕನ್ನಡಿಗರನ್ನು ರಕ್ಷಣೆ ಮಾಡುತ್ತೇನೆ. ನೇಪಾಳದಲ್ಲಿ ಸಂಕಷ್ಟದಲ್ಲಿರುವ ಕನ್ನಡಿಗರನ್ನು ರಕ್ಷಿಸಲು ತಾನು ಖುದ್ದಾಗಿ ಸ್ಥಳಕ್ಕೆ ಹೋಗಲು ಸಿದ್ಧನಿರುವುದಾಗಿ ಕಾರ್ಮಿಕ ಸಚಿವ ಸಂತೋಷ್ ಲಾಡ್ ತಿಳಿಸಿದ್ದಾರೆ. ಕೋಲಾರದಲ್ಲಿ ಸುದ್ದಿಗಾರರೊಂದಿಗೆ ಮಾತನಾಡಿದ ಅವರು, ಸಂಪರ್ಕಿಸಿದವರಿಗೆ ಒಂದೆರಡು ದಿನಗಳಲ್ಲಿ ಪರಿಸ್ಥಿತಿ ತಿಳಿಯಾಗುವ ಭರವಸೆ ನೀಡಿದ್ದಾರೆ. ಎಲ್ಲಿದ್ದಾರೋ ಅಲ್ಲೇ ಜಾಗೃತರಾಗಿರಲು, ಸ್ಥಳೀಯ ಸರ್ಕಾರದ ಸೂಚನೆಗಳನ್ನು ಪಾಲಿಸಲು ಅವರು ಸೂಚಿಸಿದ್ದಾರೆ. ರಾಜ್ಯ ಸರ್ಕಾರ ಸೂಚಿಸಿದರೆ ಅಲ್ಲಿಗೆ ಹೋಗಲು ಸಿದ್ಧವಿರುವುದಾಗಿ, ಸದ್ಯ ಪರಿಸ್ಥಿತಿ ಆತಂಕಕಾರಿಯಾಗಿದೆ ಎಂದು ಅವರು ಹೇಳಿದರು. ವರದಿ: ಸಲೀಂ ಪಾಷ.
ಹಾಂ ಸರ್.
ಅವರಿಗೆ ನನಗೆ ಯಾರ್ಯಾರು ಸಂಪರ್ಕದಲ್ಲಿದೆ ಅವ್ರಿಗೆ ಹೇಳಿರ್ತಕ್ಕಂಥ ಇಷ್ಟೇ, ಇನ್ನ ಒಂದ್ ದಿವಸ ಅಥವಾ 2 ದಿನದಲ್ಲಿ ಇದು ತಿಳಿ ಆಗುತ್ತೆ. ಎಲ್ಲಿದ್ರೆ ಅಲ್ಲೇ ಸೇಫ್ಟಿ ಆಗಿರ್ರಿ. ಅಲ್ಲಿ ಗೌರ್ಮೆಂಟ್ ಆಗಿರ್ಲಿ, ಅಲ್ಲಿ ಡಿಪಾರ್ಟ್ಮೆಂಟ್ಗಳು ಏನ್ ಹೇಳ್ತವೆ, ಅಲ್ಲಿ ಯಾರು ಇಲಾಖೆಯವ್ರು ಏನ್ ಹೇಳ್ತಾರೆ ಅದನ್ನ ಸ್ವಲ್ಪ ಫಾಲೋ ಮಾಡಿ. ರಿಸ್ಕ್ ತಗೊಂಡು ಎಲ್ಲಿ ಹೊರಗ್ ಬರಕ್ ಹೋಗ್ಬೇಡಿ, ಎಲ್ಲಿದ್ರೆ ಅಲ್ಲೇ ಒಳಗಡೆ ಅಂತ ಹೇಳಿದ್ದೀನಿ ನಾನು ಅವ್ರಿಗೆ.
ಸರ್, ತಾವೇನಾದ್ರು ಹೋಗೋದಂಥದ್ದು ಏನಾದ್ರು?
ಅಲ್ಲ, ಮುಖ್ಯಮಂತ್ರಿ ಅವರು ಅಥವಾ ಸರ್ಕಾರ ಹೇಳ್ದೆ ಹೋಗ್ಬೇಕಾಗತ್ತೆ.
ಕಳೆದ ಬಾರಿ ಪಹಲ್ಗಾಮ್ ಎಲ್ಲ ಆದಾಗ ಹೋಗಿದ್ದು ಸರ್. ಈ ಸತಿ ಜವಾಬ್ದಾರಿ ಕೊಟ್ಟರೆ ಹೋಗ್ತೀರಾ ಅಂತ?
ಖಂಡಿತವಾಗಿ ಹೋಗ್ತೀವಿ, ಯಾವಾಗ್ಲೂ ಹೋಗ್ತೀವಿ, ಸದಾಕಾಲ ಹೋಗ್ತೀವಿ.
ಅಲ್ಲ ಸರ್, ಮಾತುಕತೆಯನ್ನು ಮಾಡಿದ್ರೆ
ಕನ್ನಡಿಗರ ಸೇವೆಗಾಗಿ.
ಕರ್ನಾಟಕ ಸರ್ವರ್ ಹೋಗಿ ಹೋಗ್ತೀವಿ.
ಸರ್, ಮಾತುಕತೆಯನ್ನು ಮಾಡಿದ್ರೆ ಸರ್ ಅಲ್ಲಿರೋ ಯುವತಿಯರ.
ಇಲ್ಲ, ನಾನು ಮಾತಾಡಿಲ್ಲ.
ಸರ್, ಈಗ ವೇಮಗಲ್ ಮತ್ತು ನರಸಾಪುರ ಇಂಡಸ್ಟ್ರಿಯಲ್ ಕಾರಿಡಾರ್ ಅಲ್ಲಿ ಕಂಪನಿಗಳು
ಸರ್, ಈಗ ಅಲ್ಲಿ ಸಿಚುವೇಶನ್ ತುಂಬಾ ಕ್ರಿಟಿಕಲ್ ಇದೆ ಸರ್. ಒಂದು ನಿಮಿಷ, ಒಂದು ನಿಮಿಷ. ಅಲ್ಲಿ ತುಂಬಾ ಕ್ರಿಟಿಕಲ್ ಸಿಚುವೇಶನ್ ತುಂಬಾ ಕ್ರಿಟಿಕಲ್ ಇದೆ ಸರ್.
ಅದ್ ಹೆಂಗಿದೆ ಅಂತಂದ್ರೆ, ಯೂಶಲಿ ರೆಸ್ಕ್ಯೂ ಆಪರೇಷನ್ ಇದ್ರೆ ಎಲ್ಲರೂ ಹೋಗಿ ಮಾಡ್ಬೋದು.
ಯಾರಿಗಾದ್ರೂ ಏನೋ ಪ್ರಾಣಾಪಾಯ ಏನಾದ್ರು?
ಇದು ಒಂಥರ ಬೇರೆ ತರ ಸಿಚುವೇಶನ್ ಇದೆ. ನನ್ನ ಪ್ರಕಾರ ನಾವು ಹೋದ್ರು ಕೂಡ ಒಳಗಡೆ ಏನ್ ಮಾಡಕ್ಕಾಗಲ್ಲ. ಒಳಗಡೆ ಸಮಸ್ಯೆ ಇರೋದ್ರಿಂದ ಮೋಸ್ಟ್ಲಿ ಅಲ್ಲಿರ್ತಕ್ಕಂಥ ಏನೋ ಮಿಲಿಟರಿ ರೂಲ್ ಏನೋ ಬಂದು ಸ್ವಲ್ಪ ನಿಧಾನ ಆಗ್ತಂತ ಇರ್ತಕ್ಕಂಥ ಮಾತುಕತೆ ನನಗೆ ಗೊತ್ತಿದೆ. But we have to wait and see. I cannot comment anything as of now.
ಈ ಸೋಷಿಯಲ್ ಮೀಡಿಯಾ ಬ್ಯಾನ್ ಬಗ್ಗೆ ಏನ್ ಹೇಳ್ತೀರಾ ಸರ್?
ಅಲ್ಲಿ.
ಅವಶ್ಯಕತೆ ಏನಿದೆ?
ಯಾವುದು?
ಸೋಷಿಯಲ್ ಮೀಡಿಯಾ ಬ್ಯಾನ್ ಮಾಡಿರೋದು.
ನೇಪಾಳದಲ್ಲಿ ದಂಗೆ ಇರ್ತಿದಲ್ಲ, ಅದೇ ಕಾರಣಕ್ಕಲ್ವಾ?